ಸ್ನೇಹಿತರೆ ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿರ ಅಂತ ಅನ್ಕೋತೀನಿ. ನಮ್ಮ ಚಾನೆಲ್ Kiran Vlogs YouTube ಚಾನಲ್ಗೆ ಎಲ್ರಿಗೂ ಸ್ವಾಗತ. ತುಂಬ ದಿನ ಆದಮೇಲೆ ಒಂದು ವಿಡಿಯೋ ಅಪ್ಲೋಡ್ ಮಾಡ್ತೇನೆ. ಈ ಥರ ಸಾಕಷ್ಟು ವೀಡಿಯೋಗಳಿದ್ದಾವೆ, ಬಟ್ ಯಾವುದು ಅಪ್ಲೋಡ್ ಮಾಡಿಲ್ಲ ಕಾರಣಾಂತರಗಳಿಂದ. ಶಿವರಾತ್ರಿಯ ದಿನ ನಾವೊಂದು ಮೂರು ದೇವಸ್ಥಾನಕ್ಕೆ ಹೋಗಿದ್ವಿ. ಅದರಲ್ಲಿ ನಾವು ಫಸ್ಟ್ ಹೋಗಿದ್ದು ಉಪ್ಪಿನಂಗಡಿಯ ಸಹಸ್ರಲಿಂಗೇಶ್ವರ ದೇವಸ್ಥಾನಕ್ಕೆ. ನಾವು ಹೋಗಿದ್ದು ಸಂಜೆ ಹೊತ್ತಲ್ಲಿ. ಇನ್ನು ದಕ್ಷಿಣ ಕನ್ನಡ ಜಿಲ್ಲೆ PUTTUR ತಾಲೂಕಿನ ಉಪ್ಪಿನಂಗಡಿಯಲ್ಲಿ ಈ ದೇವಸ್ಥಾನ ಇರೋದು. ನಮ್ಮ PUTTURಇಂದ ಉಪ್ಪಿನಂಗಡಿಗೆ ಸುಮಾರು ಒಂದು ಹನ್ನೆರಡು ಕಿಲೋಮೀಟರ್ ಆಗುತ್ತದೆ. ಈ ದೇವಸ್ಥಾನ ಯಾಕೆ ಇಷ್ಟೊಂದು ಪವಿತ್ರ ಅಂತ ಹೇಳೋದಾದ್ರೆ, ಇದೊಂದು ಸಂಗಮ ಕ್ಷೇತ್ರದಲ್ಲಿರುವ ತೀರ್ಥಕ್ಷೇತ್ರವಾಗಿದೆ. ಧರ್ಮಸ್ಥಳ ಕ್ಷೇತ್ರದಿಂದ ಹರಿದು ಬರುವ ನೇತ್ರಾವತಿ ಮತ್ತು kukke ಸುಬ್ರಹ್ಮಣ್ಯ ಕ್ಷೇತ್ರದಿಂದ ಹರಿದು ಬರುವ ಕುಮಾರಧಾರ ಎಂಬ ಎರಡು ಪವಿತ್ರ ನದಿಗಳು ಇಲ್ಲಿ ಸಂಗಮವಾಗುತ್ತದೆ. ಇನ್ನು ಈ ದೇವಸ್ಥಾನಕ್ಕೆ Sahasralingeswara ದೇವಸ್ಥಾನ ಎಂದು ಯಾಕೆ ಹೆಸರು ಬಂತು ಅಂತ ನೋಡೋದಾದ್ರೆ, ಸಾವಿರಾರು ಉದ್ಭವ ಲಿಂಗಗಳು ಈ ಕ್ಷೇತ್ರದ ತಳಭಾಗದಲ್ಲಿ ಇನ್ನೂ ಇವೆ ಅನ್ನುವ ನಂಬಿಕೆ ಇದೆ. ಆದ್ದರಿಂದಲೇ ಇದನ್ನು Sahasralingeswara ದೇವಸ್ಥಾನ ಎಂದು ಕರೆಯುತ್ತಾರೆ. ಸ್ನೇಹಿತರೆ, ನೀವಿಲ್ಲಿ ಸೂಕ್ಷ್ಮವಾಗಿ ನೋಡಬಹುದು, ನದಿಯ ಮಧ್ಯಭಾಗದಲ್ಲಿ ಒಂದು ಫ್ಲ್ಯಾಗ್ ಅಥವಾ ಬಾವುಟ ಕಾಣಿಸ್ತಿದೆ. ಅದೇನಿಲ್ಲ ಸ್ನೇಹಿತರೆ, ಅದು ಕೂಡ ಒಂದು ಉದ್ಭವ ಶಿವಲಿಂಗ ಆಗಿದೆ. ಮಳೆಗಾಲದಲ್ಲಿ ಈ ಶಿವಲಿಂಗ ನೀರಿನಿಂದ ಆವೃತವಾಗಿರುತ್ತದೆ. ಮಳೆಗಾಲ ಮುಗಿದು ಬೇಸಿಗೆ ಕಾಲದಲ್ಲಿ ನಮ್ಮ ದರ್ಶನಕ್ಕೆ ಕಾಣಸಿಗುತ್ತದೆ. ಇನ್ನು ಈ ಪವಿತ್ರ ಕ್ಷೇತ್ರವನ್ನು dhakshinakaashi ಅಂತಲೂ ಕರೆಯುತ್ತಾರೆ. ಯಾಕೆಂದರೆ ಹಿಂದೂಗಳ ಪವಿತ್ರ ಕ್ಷೇತ್ರ ಕಾಶಿಯಲ್ಲಿ ವಿಶ್ವನಾಥನ ದೇವರ ಜೊತೆ ಮಹಾಕಾಳಿ ಹಾಗೂ ವೀರಭದ್ರ ಸ್ವಾಮಿ ದೇವಸ್ಥಾನ ಇದೆ. ಅದೇ ಥರ ಇಲ್ಲಿ ಕೂಡ Sahasralingeswara ದೇವರ ಜೊತೆ ಮಹಾಕಾಳಿ ಹಾಗೂ ಕಾಲಭೈರವ ಸನ್ನಿಧಿ ಇದೆ. ಸೊ ಹಾಗಾಗಿ ಇದನ್ನು dhakshinakaashi ಅಂತಲೂ ಕರೀತಾರೆ. ಉತ್ತರ ಭಾರತದಲ್ಲಿ ಗಂಗಾ ಮತ್ತು ಯಮುನಾ ನದಿಗಳ ಸಂಗಮದಲ್ಲಿ ಪ್ರಯಾಗ್ರಾಜ್ ಇದೆ. ಸೊ ಪ್ರಯಾಗ್ರಾಜ್ನಲ್ಲಿ ಕುಂಭಮೇಳ ನಡೆದಿರುವುದನ್ನು ನಾವೆಲ್ಲ ನೋಡಿದ್ದೀವಿ, ಕೇಳಿದ್ದೀವಿ. ಕುಂಭಮೇಳ ಅಂದರೆ ಒಂದು ಪವಿತ್ರ ಸ್ಥಾನವಾಗಿದೆ. ಮೋಕ್ಷವನ್ನು ಪಡೆಯೋಗೋಸ್ಕರ ಒಂದು ಮಾಡ್ತಕ್ಕಂತಹ ಪವಿತ್ರ ಸ್ಥಾನವಾಗಿದೆ. ಅದೇ ಥರ ಈ Sahasralingeswara ದೇವಸ್ಥಾನದಲ್ಲಿ ಯಾವುದು ನೇತ್ರಾವತಿ ಮತ್ತು ಕುಮಾರಧಾರ ಎಂಬ ಎರಡು ನದಿಗಳ ಸಂಗಮ ಇದೆ. ಪ್ರತಿನಿತ್ಯ ಜನರು ಇಲ್ಲಿಗೆ ಬಂದು ತಮ್ಮ ಹಿರಿಯರಿಗೆ ಪಿಂಡ ಪ್ರದಾನವನ್ನು ಮಾಡ್ತಾರೆ. ಹಾಗೂ ಸತ್ತಂತಹ ವ್ಯಕ್ತಿಗಳ ಚಿತಾಭಸ್ಮ ಇರ್ಬೋದು, ಇಲ್ಲ ಅಸ್ಥಿಯನ್ನು ಈ ಒಂದು ಸಂಗಮ ಕ್ಷೇತ್ರದಲ್ಲಿ ವಿಸರ್ಜನೆ ಮಾಡಿ ಅವರ ಮೋಕ್ಷಕ್ಕಾಗಿ ಪ್ರಾರ್ಥನೆಯನ್ನು ಮಾಡುತ್ತಾರೆ. ಆದ್ದರಿಂದಲೇ ಇದನ್ನು ಗಯಾಪದ ಅನ್ನುವ ಕ್ಷೇತ್ರ ಅಂತ ಕೂಡಲೂ ಕರೆಯುತ್ತಾರೆ. ಶಿವರಾತ್ರಿಯ ದಿನ ನಾವು ಈ ದೇವಸ್ಥಾನಕ್ಕೆ ಬಂದಿರೋದು. ಈಗ ದೇವಸ್ಥಾನದ ಒಳಗಡೆ ಹೋಗಿ ದೇವರ ದರ್ಶನ ಮಾಡಿ ಆಯಿತು. ಈಗ ಹೊರಗಡೆ ಬಂದು ಪ್ರಸಾದ ಎಲ್ಲ ತಗೋತಾ ಇದ್ದೀವಿ. ಪ್ರಸಾದ ತಗೊಂಡಾದ ಮೇಲೆ ನಾವೀಗ ಮೊದಲೇ ಹೇಳಿದಂತೆ ಈ ದೇವಸ್ಥಾನದ ಪಕ್ಕದಲ್ಲಿ ಮಹಾಕಾಳಿಯ ದೇವಸ್ಥಾನ ಇದೆ. ಸಂಗಮ ಕ್ಷೇತ್ರದ ದಂಡೆಯಲ್ಲಿ ಪ್ರತ್ಯೇಕವಾಗಿ ಮಹಾಕಾಳಿಯ ದೇವಸ್ಥಾನ ಇದೆ. ಸೊ ಮೊದಲೇ ಹೇಳಿದ್ದೀನಿ ನಾನು, ಕಾಶಿಯಲ್ಲಿ ಹೇಗೆ ಒಂದು ಮಹಾಕಾಳಿಯ ದೇವಸ್ಥಾನ ಇದೆಯೋ ಅದೇ ಥರ ಇಲ್ಲಿ ಕೂಡ ಮಹಾಕಾಳಿಯ ದೇವಸ್ಥಾನ ಇದೆ. ಬನ್ನಿ, ಆ ದೇವಸ್ಥಾನದ ಒಳಗಡೆ ಹೋಗೋಣ, ಹೇಗಿದೆ ಅನ್ನೋದನ್ನು ತೋರಿಸ್ತೀನಿ ಬನ್ನಿ.
ಇನ್ನು ಪ್ರತಿ ವರ್ಷ ಫೆಬ್ರವರಿ ತಿಂಗಳಲ್ಲಿ ಈ ಒಂದು ದೇವಸ್ಥಾನದಲ್ಲಿ ಜಾತ್ರೋತ್ಸವ ನಡೀತದೆ. ನಾವು ಬಂದಾಗಲೂ ಕೂಡ ಜಾತ್ರೋತ್ಸವದ ಸಮಯ ಆಗಿತ್ತು. ಶಿವರಾತ್ರಿ ದಿನ ನಾವು ಮೊದಲಿಗೆ ಉಪ್ಪಿನಂಗಡಿಯ ಸಹಸ್ರಲಿಂಗೇಶ್ವರ ದೇವಸ್ಥಾನಕ್ಕೆ ಭೇಟಿ ಕೊಟ್ವಿ. ತದನಂತರ ಅಲ್ಲಿಂದ ಬಂದು ನಮ್ಮ ಮನೆಯ ಪಕ್ಕದಲ್ಲಿರುವ ಎರಡು ದೇವಸ್ಥಾನಗಳಿಗೆ ಕೂಡ ವಿಸಿಟ್ ಕೊಟ್ವಿ. ಹೌದು, ಶಿವರಾತ್ರಿ ದಿನ ಎಷ್ಟಾಗುತ್ತೋ ಅಷ್ಟು ಶಿವಲಿಂಗಗಳ ದರ್ಶನ ಮಾಡಿದರೆ ಒಳ್ಳೆಯದಾಗುತ್ತೆ ಅನ್ನುವ ನಂಬಿಕೆ ಇದೆ. ಸೊ ಅದಕ್ಕೆ ಸಂಬಂಧಪಟ್ಟಂತಹ ವಿಡಿಯೋ ಕ್ಲಿಪ್ಗಳು ಕೂಡ ಇದೇ ವಿಡಿಯೋದಲ್ಲಿ ಕಂಟಿನ್ಯೂ ಆಗುತ್ತೆ. ಓಕೆ ಸ್ನೇಹಿತರೆ, ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ಸ್ನೇಹಿತರೆ. ಶುಭ ದಿನ.